Hi friends, welcome to Aruna Teach Kannada YouTube channel. ಇವತ್ತು second PUCಯ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಪದ್ಯ 10. ಇದನ್ನು ಬರೆದಿರುವಂತಹ ಕರ್ತೃ ಲಲಿತಾ ಸಿದ್ದಬಸಯ್ಯರವರು. ಸೊ ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ನಿಮಗೆ ವಿವರಿಸಿ ಅರ್ಥ ಆಗುವ ಥರ ಹೇಳ್ತೀನಿ. ಸೊ ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಫಸ್ಟ್ ಟೈಮ್ ನೀವು ನಮ್ಮ ಚಾನಲ್ ನೀವು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಇನ್ನೂ ಹೆಚ್ಚಿನ ವೀಡಿಯೋಸ್ಗೆ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ನಾವು ಸಂದರ್ಭದಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ಫಸ್ಟ್ ಒನ್, ಎಷ್ಟು ಸಲವಮ್ಮ ಹೇಳುವುದು ನಿನಗೆ? ಆಯ್ಕೆ. ಈ ವಾಕ್ಯವನ್ನು ಶ್ರೀಮತಿ ಲಲಿತ ಸಿದ್ಧ ಬಸವಯ್ಯ ಅವರ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಎಂಬ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹಿರಿಮಗನ ಮನೆಯಲ್ಲಿರುವ ಮುದುಕಿ ಕಿರಿಮಗನೊಂದಿಗೆ ಅಸ್ಸಾಂನಲ್ಲಿರುವ ಮುದುಕ ಫೋನ್ ಕರೆ ಬಂದಾಗ ಅದು ತನ್ನ ಗಂಡನೇ ಆಗಿರ್ಬೋದು ಅಂತ ಯೋಚಿಸಿದಾಗ ಈ ಮಾತನ್ನು ಹೇಳುವಂಥ ಸಂದರ್ಭ. ಸ್ವಾರಸ್ಯ: ಮುದುಕಿಗೆ ಫೋನ್ ಎತ್ತಿಕೊಳ್ಳಲು ಭಯ, ತನ್ನ ಸೊಸೆ ಮಗನು ಏನನ್ನುವನೋ ಎಂಬ ಭಯ ಆಕೆಗೆ. ಎಷ್ಟು ಸಲಮ್ಮ ಹೇಳುವುದು ನಿನಗೆ ಎಂದ ಮಗ ಗದರಬಹುದು ಎಂದು ಚಿಂತಿಸುತ್ತಾ ಆತಂಕ ಪಡುವ ತಾಯಿಯ ಚಿತ್ರಣ ಇಲ್ಲಿದೆ. ಸೆಕೆಂಡ್ ಒನ್, ಅಲ್ಲಿಯ ಮಾತು ಅವನಿಗೆ ಸಮೀಮಿರಬರದು. ಈ ವಾಕ್ಯವನ್ನು ಶ್ರೀಮತಿ ಲಲಿತ ಸಿದ್ದಬಸವಯ್ಯ ಅವರ ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಎಂಬ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕನ್ನಡ ದೇಶದಲ್ಲಿರುವ ಹಿರಿಯ ಮಗನ ಮನೆಯಲ್ಲಿರುವ ಮುದುಕಿಗೆ ತಾನು ಕನ್ನಡ ಮಾತನಾಡುವ ದೇಶದಲ್ಲಿ ಇದ್ದೇನೆಂಬ ಸಮಾಧಾನ. ಸ್ವಾರಸ್ಯ. ಆದರೆ ತನ್ನ ಗಂಡ ಇರುವುದು ದೂರದ ಅಸ್ಸಾಮಿನಲ್ಲಿ. ಕಿರಿಮಗನ ಜೊತೆಗೆ ಅವನು ಫೋನ್ ಮಾಡಿ ಹೆಂಡತಿಯೊಂದಿಗೆ ಮಾತನಾಡುವ ಕಾತುರ ತೋರಿಸ್ತಾನೆ. ಆದರೆ ಮುದುಕಿಗೆ ತನ್ನ ಮಗ ಸೊಸೆ ಏನಂತಾರೋ ಎಂಬ ಆತಂಕ. ಮುದುಕಿಗೆ ಅಲ್ಲಿಯ ಭಾಷೆ ಸ್ವಲ್ಪವೂ ಬಾರದು ಎಂದು ಮುದುಕಿ ಅವನೊಂದಿಗೆ ಮಾತನಾಡುವ ಕಾತರವಾಗಿ ತೋರಿಸ್ತಾಳೆ. ತನ್ನ ಗಂಡನ ಸಂಕಟವನ್ನು ಅರ್ಥ ಮಾಡಿಕೊಂಡ ಮುದುಕಿಗೆ ಅವನೊಡನೆ ಮಾತನಾಡುವ ತವಕ, ಪ್ರೀತಿ ಎಂಥದೆಂಬುದನ್ನು ನಾವು ಈ ಮಾತಿನಲ್ಲಿ ನೋಡಬಹುದು. ಥರ್ಡ್ ಒನ್, ಮಾತೇ ಮರೆತು ಹೋಗಿದೆ ಕಣೆ. ಆಯ್ಕೆ. ಈ ವಾಕ್ಯವನ್ನು ಶ್ರೀಮತಿ ಲಲಿತ ಸಿದ್ದಬಸವಯ್ಯ ಅವರ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ದೂರದ ಅಸ್ಸಾಮಿನಲ್ಲಿ ಕಿರಿಮಗನ ಮನೆಯಲ್ಲಿರುವ ಮುದುಕಿ ಕನ್ನಡ ದೇಶದಲ್ಲಿರುವ ಮುದುಕಿಗೆ ಸಾರಿ ಮುದುಕ ಕನ್ನಡ ದೇಶದಲ್ಲಿರುವ ಮುದುಕಿಗೆ ಫೋನಿನ ಕರೆ ಮಾಡಿ ಹೇಳುವ ಮಾತಿದು. ಸ್ವಾರಸ್ಯ: ಮಗ ಸೊಸೆ ಇಬ್ಬರು ಬೆಳಗ್ಗೆ ಹೋದರೆ ಬರುವುದೇ ಸಂಜೆ, ಅಲ್ಲಿಯ ಭಾಷೆ ನನಗೆ ಬಾರದು ಎಂದು ಕರೆ ಮಾಡಿ ಹೇಳುತ್ತಾ ಮಾತನಾಡದೆ ಮಾತೇ ಮರೆತು ಹೋಗಿದೆ ಎಂದು ಹೆಂಡತಿಯ ಬಳಿ ಹೇಳ್ಕೊಳ್ತಾನೆ. ಆದರೆ ಮುದುಕಿ ತನ್ನ ಮಗ ಸೊಸೆಯು ಏನೆನ್ನುವರೋ ಎಂಬ ಭಯದಿಂದ ಫೋನು ಜನ ಜನಿಸಿದರೂ ಎತ್ತಿಕೊಳ್ಳದೆ ಆತಂಕ ಪಡ್ತಾಳೆ. ಫೋರ್ತ್ ಒನ್, ಬಿಡುಗಡೆ ಆತುರೆದು ರೈಟನ್ನೇ ರಾಂಗ್ ರಾಂಗ್ ಎಂದಳು.
ಆಯ್ಕೆ: ಈ ವಾಕ್ಯವನ್ನು ಶ್ರೀಮತಿ ಲಲಿತ ಸಿದ್ದಬಸವಯ್ಯ ಅವರ ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಎಂಬ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಮುದುಕಿಗೆ ದೂರದ ಊರಿನ ಮುದುಕನಿಂದಲೇ ಫೋನ್ ಕರೆ ಬಂದಿರಬಹುದು ಎಂಬ ಆತಂಕ ಮುದುಕಿಗೆ ಬಂದಾಗ ಈ ಹೇಳಿದ ಸಂದರ್ಭವುದು. ಆ್ಯಂಡ್ ಸ್ವಾರಸ್ಯ: ಮಗ ಸೊಸೆಯು ಏನೆನ್ನುವರು ಎಂಬ ಭಯದಿಂದ ಫೋನ್ ಮುಟ್ಟುವ ಹಾಗಿಲ್ಲ. ಕಷ್ಟಪಟ್ಟು ಮೆಟ್ಟಲು ಹತ್ತಿ ಮಹಡಿಗೆ ಹೋಗಿ ಕಂಪ್ಯೂಟರ್ ಪ್ರಪಂಚದಲ್ಲಿರುವ ಮೊಮ್ಮಗಳಿಗೆ ಹೇಳಿದರೆ ಅವಳು ತಾತ್ಸಾರದಿಂದ ಕೆಳಗಿಳಿದು ಬಂದು ರಿಸೀವರ್ ಎತ್ತಿ ರಾಂಗ್ ನಂಬರ್ ಅಂತಾಳೆ. ಆದರೆ ಮುದುಕಿಗೆ ಸಂಶಯ. ಕಂಪ್ಯೂಟರ್ ಮುಂದೆ ಕುಳಿತಿದ್ದ ತನಗೆ ಅಡ್ಡಿಯಾಯಿತೆಂದು ಮೊಮ್ಮಗಳು ರೈಟೆನ್ನ ರಂಗೆಂದಳೋ ಅಥವಾ ಎಂಬ ರೈಟನ್ನೇ ರಾಂಗ್ ಅಂದಳೋ ಎಂಬ ಅನುಮಾನ ಕಾಡ್ತದೆ. ಈ ಹುಡುಗಿ ಸುಳ್ಳು ಹೇಳಿರಬಹುದು ಎಂಬ ಭಾವ ಮುದುಕಿಗೆ ಕಾಡುವ ಸನ್ನಿವೇಶ ಇಲ್ಲಿ ಚಿತ್ರವಾಗಿದೆ. ಫಿಫ್ತ್ ಒನ್, ಒಂದು ಹೂ ಹೆಚ್ಚಿಗೆ ಇಡ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ. ಆಯ್ಕೆ: ಈ ವಾಕ್ಯವನ್ನು ಶ್ರೀಮತಿ ಲಲಿತ ಸಿದ್ದಬಸವಯ್ಯ ಅವರ ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಎಂಬ ವಾಕ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಸಂದರ್ಭದಲ್ಲಿ ಈ ಮಾತನ್ನು ತನ್ನ ದೇವರಿಗೆ ಹೇಳ್ಕೊತಾಳೆ ಮುದುಕಿ. ದೂರದಲ್ಲಿರುವ ತನ್ನ ಸ್ವಾರಸ್ಯ: ದೂರದಲ್ಲಿರುವ ತನ್ನ ಗಂಡನೊಂದಿಗೆ ಮಾತನಾಡಿ ಅವನ ಹೃದಯವನ್ನು ಹಗುರ ಮಾಡಬೇಕೆಂಬ ಬಯಕೆ ಮುದುಕಿಯದು. ಆದರೆ ತನ್ನ ಮಗ ಸೊಸೆ ಏನಂತಾರೋ ಎಂಬ ಭಯ. ಒಂದು ಬಾರಿ ಕರೆ ಬಂದಾಗ ತನ್ನ ಮಗ, ಮೊಮ್ಮಗಳು, ಮೊಮ್ಮಗ ಇವರೆಲ್ಲ ತಮ್ಮ ಕರ್ತವ್ಯಕ್ಕೆ ಹೊರಡ್ತಾರೆ. ಆದರೆ ಸೊಸೆ ಮನೆಯಲ್ಲೇ ಇರ್ತಾಳೆ. ಅವಳಿಗೂ ಯಾವುದಾದ್ರೂ ಕಾರ್ಯ ಬಿದ್ದು ಹೊರಗೆ ಹೋಗಲಿ ಎಂದು ಬಯಸುತ್ತಾಳೆ ಮುದುಕಿ. ಹಾಗೇನಾದರೂ ಆದಲ್ಲಿ ತನ್ನ ಮನೆ ದೇವರಾದ ಗುಡ್ಡೆ ಮಲ್ಲಪ್ಪನಿಗೆ ಒಂದು ಹೂ ಹೆಚ್ಚಿಗೆ ಇಡ್ತೇನೆ ಎಂದು ಹರಕೆ ಹೊರ್ಕೋತಾಳೆ. ಗಂಡನಿಗೆ ಮನ ಬಿಚ್ಚಿ ಮಾತನಾಡುವ ಮುದುಕಿಯ ಆಸೆಯನ್ನು, ಆತಂಕವನ್ನು ಕವಿಯಿತ್ರಿಲಿ ನಮಗೆ ಸ್ವಾರಸ್ಯಕರವಾಗಿ ತಿಳಿಸ್ಕೊಟ್ಟಿದ್ದಾರೆ. So sixth one important question ಇದು. ಇನ್ನೊಂದು ಸೇರ್ಪಡೆ ಆ ಲೀಲಾ ಮಾತ್ರನಿಗೆ. ಆಯ್ಕೆ: ಈ ವಾಕ್ಯವನ್ನು ಶ್ರೀಮತಿ ಲಲಿತ ಸಿದ್ದಬಸವಯ್ಯ ಅವರ ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಮುದುಕಿಯು ದೇವರಲ್ಲಿ ಮಾಡಿಕೊಳ್ಳುವ ಪ್ರಾರ್ಥನೆಯು ವ್ಯರ್ಥವೆಂಬುದನ್ನು ಕವಿಯಿತ್ರಿಯಲ್ಲಿ ತಿಳಿಸಿದ್ದಾರೆ. ಸ್ವಾರಸ್ಯ: ದೂರ ದೂರದಲ್ಲಿರುವ ಗಂಡನೊಂದಿಗೆ ಮನಬಿಚ್ಚಿ ಮಾತನಾಡುವ ಕಾತುರ ಮುದುಕಿಗೆ. ಮಗ ಸೊಸೆ ಏನಂತಾರೋ ಎಂಬ ಭಯ. ಒಂದು ಬಾರಿ ಕರೆ ಬಂದಾಗ ಹಲೋ, ನಾನೇ ಮಾತಾಡ್ರಿ ಎಂದು ಹೇಳುವಷ್ಟರಲ್ಲಿ ಮಗನ ಕಾರು ಹೊರಡಿದ ಶಬ್ದ ಕೇಳುತ್ತದೆ. ಮೊಮ್ಮಗಳ ಸ್ಕೂಟಿ ಸದ್ದು, ಮೊಮ್ಮಗನ ವ್ಯಾನ್ ಶಬ್ದ ಕೇಳಿಸುತ್ತದೆ. ತನ್ನ ಸೊಸೆಯು ಮನೆಯಿಂದ ಹೊರ ಹೋದರೆ ತನ್ನ ಮನೆ ದೇವರಾದ ಗುಡ್ಡೆ ಮಲ್ಲಪ್ಪನಿಗೆ ಒಂದು ಹೂ ಹೆಚ್ಚಿಗೆ ಇಡ್ತಾನೆ ಎಂದು ಹರಕೆ ಹೊರ್ಕೋತಾಳೆ ಅಂತ ಎಷ್ಟೋ ಹರಕೆಗಳಲ್ಲಿ ಇನ್ನೊಂದು ಸೇರ್ಪಡೆಯಾಯಿತೇ ಹೊರತು ಮುದುಕಿಯ ಪ್ರಾರ್ಥನೆಯೇ ಈಡೇರಲಿಲ್ಲ ಎಂಬುದು ಕವಿಯತ್ರಿ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಸೆಕೆಂಡ್ ಮೈನ್, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮುದುಕಿಯ ಭಯಕ್ಕೆ ಕಾರಣವೇನು? ಜಣಗುಡುತ್ತಿರುವ ಫೋನನ್ನು ಎತ್ತಿದರೆ ಸೊಸೆ ಏನೆನ್ನುವಳೋ, ಮಗ ಗದರುವನೋ ಎಂಬ ಭಯ ಮುದುಕಿಗೆ. ಸೆಕೆಂಡ್ ಒನ್, ಮುದುಕಿಗೆ ಯಾರಿಂದ ಫೋನ್ ಕರೆ ಬಂದಿತ್ತು? ಮುದುಕಿಗೆ ದೂರದ ಅಸ್ಸಾಂನಲ್ಲಿರುವ ಮುದುಕನಿಂದ ಫೋನ್ ಕರೆ ಬಂದಿತ್ತು.
ಥರ್ಡ್ ಒನ್, ಮುದುಕ ಇರುವುದೆಲ್ಲಿ? ಮುದುಕ ದೂರದ ಅಸ್ಸಾಂನಲ್ಲಿ ಕಿರಿಯ ಮಗ ಸೊಸೆಯನೊಂದಿಗೆ ಇದ್ದಾನೆ. ಯಾರ ಜೊತೆಯಲ್ಲಿ? ದೂರದ ಅಸ್ಸಾಂನಲ್ಲಿ ಕಿರಿಯ ಮಗ ಸೊಸೆಯನ ಜೊತೆ ಇದ್ದಾನೆ. ಫೋರ್ತ್ ಒನ್, ಮೊಮ್ಮಗಳು ಏನು ಮಾಡ್ತಿದ್ಲು? ಮೊಮ್ಮಗಳು ಕಂಪ್ಯೂಟರ್ ಮುಂದೆ ಕುಳಿತು ಮೂರು ಜಗತ್ತನ್ನು ಆವಹಿಸಿಕೊಂಡಿದ್ದಳು. ಫಿಫ್ತ್ ಒನ್, ಮುದುಕಿ ಯಾವ ದೇವರಿಗೆ ಹರಕೆ ಹೊತ್ಕೊಂತಾಳೆ? ಗುಟ್ಟೆ ಮಲ್ಲಪ್ಪನಿಗೆ ಹರಕೆ ಹೊತ್ಕೊಂತಾಳೆ. ಮುದುಕಿಯು ಏನೆಂದು ಹರಕೆ ಹೊತ್ಕೊಂತಾಳೆ? ಗುಡ್ಡೆ ಮಲ್ಲಪ್ಪನಾದ ಗಟ್ಟಿ ಪಾದಕ್ಕೆ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಅಂತ ಹರಕೆ ಹೊತ್ಕೋತಾಳೆ. ಥರ್ಡ್ ಮೈನ್, 2 ಅಂಕಗಳ ಪ್ರಶ್ನೆ. ಮುದುಕಿಯ ಜೀವ ಎಳೆಯುತ್ತಿರುವುದೇಕೆ? ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಫೋನು ಜನಗುಟ್ಟಲು ಅದನ್ನು ತೆಗೆದುಕೊಳ್ಳಲು ಮುದುಕಿಗೆ ಮಗ ಸೊಸೆಯ ಭಯ. ಯಾರಾದರೂ ಫೋನ್ ಎತ್ತಲು ಬರುವರೋ ಎಂದು ಆತಂಕದಿಂದ ನೋಡಿದ ಮುದುಕಿಗೆ ಬಂದಂತಹ ಫೋನ್ ತನ್ನ ಮುದುಕನೆಂದಿರಬಹುದು ಎಂದು ಅವಳ ಜೀವ ಸೆಳೆಯುತ್ತದೆ. ಸೆಕೆಂಡ್ ಒನ್, ಮುದುಕ ಏನೆಂದು ಗೋಗರ್ತಾನೆ? ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಮುದುಕನು ತನ್ನ ಹೆಂಡತಿಯೊಡನೆ ಮಾತನಾಡುವ ಅವಕಾಶ ಸಿಕ್ಕಿದಾಗಲೆಲ್ಲ ಮಾತಾಡು ಮಾತಾಡ್ತಿರು, ನಿಲ್ಲಿಸಬೇಡ ಎಂದು ಗೋಗರ್ತಾನೆ. ಥರ್ಡ್ ಒನ್, ಮೊಮ್ಮಗಳ ಆತುರಕ್ಕೆ ಮುದುಕಿ ಏನಂತ ಕೊಂಡಳು? ಫೋನನ್ನು ಎತ್ತಿಕೊಳ್ಳಲು ಮೊಮ್ಮಗಳಿಗೆ ಅಜ್ಜಿ ಹೇಳಿದಾಗ ಕಂಪ್ಯೂಟರ್ ಪ್ರಪಂಚದಲ್ಲಿ ಮುಳುಗಿದ್ದ ಅವಳು ಧಡಧಡನೆ ಕೆಳಗಿಳಿದು ಬಂದು ರಾಂಗ್ ನಂಬರ್ ಎಂದು ರಿಸೀವರನ್ನು ಕುಕ್ಕಿ ಆತುರದಿಂದ ಹೊರಡ್ತಾಳೆ. ಆಗ ಮುದುಕಿ ಮೊಮ್ಮಗಳು ಸರಿಯಾಗಿ ಕೇಳಿಸ್ಕೊಂಡಳೋ ಅಥವಾ ತನ್ನ ಕೆಲಸದಲ್ಲಿ ತೊಡಗಿಕೊಳ್ಳಲು ರೈಟನ್ನೇ ರಾಂಗ್ ಎಂದಳೋ ಎಂದು ಯೋಚಿಸಿ ತೊಡ್ತಾಳೆ. ಫೋರ್ತ್ ಒನ್, ಸೊಸೆಗೆ ಹೊರಗಿನ ಕೆಲಸ ಬರಲೆಂದು ಮುದುಕಿ ಬಯಸಿದ್ದೇಕೆ? ಉತ್ತರ, ದೂರ ದೂರಿನ ಗಂಡನಿಂದ ಮುದುಕಿಗೆ ಫೋನ್ ಕರೆ ಬರುತ್ತದೆ. ಮುದುಕಿಯ ಮೊಮ್ಮಗ, ಮೊಮ್ಮಗಳು, ಮೊಮ್ಮಗ ತಮ್ಮ ತಮ್ಮ ಕರ್ತವ್ಯಗಳಿಗೆ ಹೊರಗೆ ಹೋಗ್ತಾರೆ. ಸೊಸೆಗೂ ಹೊರಗಿನ ಕೆಲಸ ಬರಲಿ ಎಂದು ಮುದುಕಿ ಬಯಸ್ತಾಳೆ. ಯಾಕಂದರೆ ತನ್ನ ಗಂಡನೊಂದಿಗೆ ನಿರಾಳವಾಗಿ ಮಾತನಾಡಬೇಕೆಂಬ ಕಾರಣಕ್ಕೆ ಮುದುಕಿ ಹೀಗೆ ಯೋಚಿಸ್ತಾಳೆ. ಫಿಫ್ತ್ ಒನ್, ಮುದುಕಿಯು ಯಾರನ್ನು ಏನೆಂದು ಪ್ರಾರ್ಥಿಸ್ತಾಳೆ? ಆನ್ಸರ್, ಮುದುಕಿ ತನ್ನ ಮನೆದೇವರಾದ ಗುಟ್ಟೆ ಮಲ್ಲಪ್ಪನನ್ನು ಕುರಿತು ಸೊಸೆಗೆ ಹೊರಗಿನ ಕೆಲಸ ಬಂದಲ್ಲಿ ನಿನಗೆ ಒಂದು ಹೂ ಹೆಚ್ಚಿಗೆ ಇಡ್ತೇನೆ ಎಂದು ಪ್ರಾರ್ಥಿಸಿಕೊಳ್ತಾಳೆ. ಸೊ ನೆಕ್ಸ್ಟ್ ಫೋರ್ತ್ ಮೈನ್, 4 ಅಂಕಗಳ ಪ್ರಶ್ನೆಗಳು, ಹಾಗೆ 5-6 ವಾಕ್ಯಗಳಲ್ಲಿ ಉತ್ತರಿಸುವಂಥದ್ದು. ಫಸ್ಟ್ ಒನ್, ಮಗ ಸೊಸೆ ಮತ್ತು ಮೊಮ್ಮಗಳ ಮುದುಕಿಯನ್ನು ಹೇಗೆ ನಡೆಸ್ಕೊಳ್ತಾರೆ? ಹಿರಿಯ ಮಗನ ಜೊತೆಯಲ್ಲಿ ಕನ್ನಡ ದೇಶದಲ್ಲಿರುವ ಮುದುಕಿಗೆ ದೂರದ ಅಸ್ಸಾಂನಲ್ಲಿ ಕಿರಿಮಗನೊಂದಿಗೆ ವಾಸಿಸುತ್ತಿರುವ ಗಂಡನೊಂದಿಗೆ ಫೋನಿನಲ್ಲಿ ಮಾತನಾಡುವ ತವಕ. ಆದರೆ ವಯೋವೃದ್ಧರ ಭಾವನೆಗಳಿಗೆ ಮಕ್ಕಳಲ್ಲಿ, ಸೊಸೆಯಲ್ಲಿ, ಮೊಮ್ಮಕ್ಕಳಲ್ಲಿ ಬೆಲೆ ಇಲ್ಲ. ಫೋನ್ ರಿಂಗಣಿಸಿದರೆ ಗಂಡನದೇ ಅದು ಎಂದು ಭಾವನೆ, ಅದನ್ನು ಎತ್ತಿಕೊಳ್ಳಲು ಸೊಸೆ ಏನೆನ್ನುವಳೋ ಎಂಬ ಭಯ. ಮುದುಕಿಗೆ ಮಗನು ಸಹ ಎಷ್ಟು ಸಲವಮ್ಮ ಹೇಳುವುದು ಎಂದು ಗದರಬಹುದು ಎಂದು ಆತಂಕ ಅವಳಿಗೆ. ಕೆಲವೊಮ್ಮೆ ಗಂಡನೊಂದಿಗೆ ಮಾತನಾಡುತ್ತಾ ಕಣ್ಣೀರು ಹಾಕಿದರೆ ಸುಮ್ಮನಿರಮ್ಮ, ಅವಳನ್ನು ಅಳುವಂಥದ್ದು ಏನಾಗಿದೆ ಎಂದು ಗದರುವ ಮಗ. ರಿಂಗೆಣಿಸುತ್ತಿರುವ ಫೋನ್ ಮುಟ್ಟಲು ಭಯವಾಗಿ ಮೊಮ್ಮಗಳಿಗೆ ಹೇಳ್ತಾಳೆ ಮುದುಕಿ.
ಕಂಪ್ಯೂಟರ್ ಪ್ರಪಂಚದಲ್ಲಿ ಮುಳುಗಿರುವ ಅವಳಿಗೆ ಅಜ್ಜಿಯ ಭಾವನೆಗಳು ಅರ್ಥವಾಗದು. ರಿಸೀವರ್ ತೆಗೆದು ರಾಂಗ್ ನಂಬರ್ ಎಂದು ಕುಕ್ಕಿ ತನ್ನ ಕಾರ್ಯದಲ್ಲಿ ಮುಳುಗ್ತಾಳೆ. ಹೀಗೆ ಮುದುಕಿಯನ್ನು ಮಗ, ಸೊಸೆ, ಮೊಮ್ಮಗಳು ಸರಿಯಾಗಿ ಗಮನಿಸದೆ, ಅವರ ಸಮಸ್ಯೆಯನ್ನು ಆಲಿಸದೆ ತಮ್ಮದೇ ಆದ ಪ್ರಪಂಚದಲ್ಲಿ ಮುಳುಗಿರ್ತಾರೆ. ವೃದ್ಧರ ಸಮಸ್ಯೆಗಳನ್ನು ಆಲಿಸದ ಆಧುನಿಕ ಸಮಾಜಕ್ಕೆ ಇದೊಂದು ಉದಾಹರಣೆಯಾಗಿದೆ. ಇದು ಸೆಕೆಂಡ್ ಒನ್ ಇಂಪಾರ್ಟೆಂಟ್. ಮುದುಕನ ಕುರಿತು ಮುದುಕಿಯ ನೆನಪುಗಳೇನು? ಆನ್ಸರ್, ವಯೋವೃದ್ಧ ದಂಪತಿಗಳ ಭಾವನೆಗಳನ್ನು ಅಲಕ್ಷಿಸಿ ಜವಾಬ್ದಾರಿಯಿಂದ ಜಾರಿಕೊಳ್ಳುವ ಪ್ರವೃತ್ತಿ ಇಂದಿನ ಮಕ್ಕಳಲ್ಲಿ ಕಾಣಿಸುತ್ತದೆ. ಇದರಿಂದ ತಲ್ಲಣಗೊಂಡ ಹಿರಿಯ ಜೀವಿಗಳ ಜಡಪಡಿಕೆಯನ್ನು ಕವಯಿತ್ರಿ ಪ್ರಸ್ತುತ ಕವನದಲ್ಲಿ ತಿಳಿಸ್ತಾರೆ. ಮುದುಕ ಮುದುಕಿಯರನ್ನು ಅಣ್ಣ ತಮ್ಮಂದಿರು ಹಂಚಿಕೊಂಡಿದ್ದಾರೆ. ದೂರದ ಅಸ್ಸಾಂನಲ್ಲಿ ಕಿರಿಮಗನ ಮನೆಯಲ್ಲಿರುವ ಮುದುಕ, ಕನ್ನಡ ದೇಶದಲ್ಲಿ ಹಿರಿಮಗನೊಂದಿಗೆ ಮುದುಕಿ. ಕನ್ನ ಮುದುಕ ಮುದುಕಿಯರು ಪರಸ್ಪರ ಮಾತನಾಡುವಷ್ಟು ಸ್ವತಂತ್ರರಲ್ಲ. ಮುದುಕಿಗೆ ಮಗ ಸೊಸೆ ಏನನ್ನುವರು ಎಂಬ ಆತಂಕ. ಕನ್ನಡ ದೇಶದಲ್ಲಿರುವ ಮುದುಕಿಗೆ ಮಾತನಾಡುವ ಜನ ಸಿಗ್ತಾರೆ. ಆದರೆ ಕನ್ನಡ ಬಾರದ ದೇಶದಲ್ಲಿರುವ ಮುದುಕನ ಸ್ಥಿತಿಯನ್ನು ಮುದುಕಿಯ ಅರಿತು ಚಡಪಡಿಸ್ತಾಳೆ. ಕಿರಿಮಗ ಸೊಸೆ ಬೆಳಗ್ಗೆ ಹೋದವರು ಬರುವುದು ಸಂಜೆಯ ಮೇಲೆಯೇ. ಆದ್ದರಿಂದ ಮಾತನಾಡದೆ ಮಾತು ಮಾತು ಮರೆತು ಹೋಗಿದೆ ಕಣೆ ಎಂದು ಫೋನು ಮಾಡಿದಾಗಲೆಲ್ಲ ಹೇಳುವ ಮಾತು ನೆನಪಿಗೆ ಬರುತ್ತದೆ ಮುದುಕಿಗೆ. ಫೋನಿನಲ್ಲಿ ಇನ್ನು ಮಾತನಾಡು ಮಾತಾಡು ಮಾತಾಡು, ಆಡುತ್ತಿರುವುದನ್ನು ನಿಲ್ಲಿಸಬೇಡ ಮಾತನಾಡುವುದನ್ನು ಎಂದು ಗೋಗರಿಯುವ ಗಂಡನ ಮಾತು ಮುದುಕಿಗೆ ಸಂಕಟಕ್ಕೆ ದೂಡುತ್ತದೆ. ಫೋನುಗೂಡನ್ನೇ ತಬ್ಬಿ ಹಿಡಿದಿದ್ದಾನೆ ಎಂದು ಮುದುಕಿಗೆ ಅನ್ನಿಸಿ ಕಣ್ಣೀರು ಹಾಕ್ತಾಳೆ. ಆದರೆ ಹಾಗೆಯೇ ಅಳು ನುಂಗುತ್ತಾಳೆ. ಮುದುಕನಿಗೂ ಗೊತ್ತಾಗಬಾರ್ದು, ಮಗನಿಗೂ ಗೊತ್ತಾಗಬಾರ್ದು ಎಂದು ಹಾಗೆಯೇ ಮುದುಕಿ ನಡ್ಕೊಳ್ತಾಳೆ. ಆದ್ರಿಂದಲೇ ಮಗ ಮೊಮ್ಮಕ್ಕಳೆಲ್ಲ ಹೊರಗೆ ಹೋದ್ಮೇಲೆ ಸೊಸೆಗೂ ಯಾವುದಾದ್ರೂ ಹೊರಗೆ ಹೋಗುವ ಕಾರ್ಯ ಬಂದರೆ ಮುದುಕನೊಂದಿಗೆ ನಿರಾಳವಾಗಿ ಮಾತನಾಡಬೇಕೆಂದು ಚಿಂತಿಸ್ತಾಳೆ ಮುದುಕಿ. ಥರ್ಡ್ ಒನ್, ಮುದುಕಿಯ ತಳಮಳ ಕವಿತೆಯಲ್ಲಿ ಹೇಗೆ ವ್ಯಕ್ತವಾಗಿದೆ? ಉತ್ತರ, ವೃದ್ಧ ತಂದೆ ತಾಯಿಯರನ್ನು ಇಬ್ಬರು ಮಕ್ಕಳು ಹಂಚಿಕೊಂಡಿದ್ದಾರೆ. ಅಸ್ಸಾಂನಲ್ಲಿ ಕಿರಿಯ ಮಗನ ಮನೆಯಲ್ಲಿ ಮುದುಕ, ಕನ್ನಡ ದೇಶದ ಹಿರಿಯ ಮಗನ ಮನೆಯಲ್ಲಿ ಮುದುಕಿ. ಭಾಷೆ ಗೊತ್ತಿರದ ದೇಶದಲ್ಲಿನ ಮುದುಕ ಬೆಳಗಿನಿಂದ ಸಂಜೆಯವರೆಗೂ ಮನೆಯಲ್ಲಿ ಒಂಟಿ. ತನಗೆ ಮಾತೇ ಮರೆತು ಹೋಗಿದೆ, ಫೋನಿನಲ್ಲಾದರೂ ಮಾತಾಡು ಎಂದು ಗೋಗರಿಯುವ ಗಂಡ. ಆದರೆ ಮನೆಯಲ್ಲಿ ಮುದುಕಿಗೆ ಮಗ ಸೊಸೆಯ ಭಯ. ಫೋನು ಝಣ ಝಣ ಗುಟ್ಟಿದರೂ ಎತ್ತಿಕೊಳ್ಳಲೋ ಬೇಡವೋ ಎಂಬ ಆತಂಕ. ತಾನು ತೆಗೆಯುವ ಹಾಗೆ ಇಲ್ಲ. ಯಾರೊಬ್ಬರಿಗೂ ಫೋನಿನ ಕಡೆ ಗಮನವಿಲ್ಲ. ಮುದುಕನ ಫೋನಿರಬಹುದೇ ಎಂದು ಮುದುಕಿ ತಳಮಳಗೊಳ್ತಾಳೆ. ಯಾರಾದರೂ ಬೇಗ ಬಂದು ಫೋನನ್ನು ಎತ್ತಿ ಮಾತಾಡಲಿ ಎಂದು ಬಯಸ್ತಾಳೆ. ಅವರವರ ಕಾರ್ಯದಲ್ಲಿ ಅವರು ಮಗ್ನರಾಗಿದ್ದ ಮಗ ಸೊಸೆಯರು ಮೊಮ್ಮಗಳಿಗೆ ಹೇಳಿದರೂ ಕಂಪ್ಯೂಟರ್ನಲ್ಲಿ ಮುಳುಗಿದ್ದ ಅವಳು ತೋರಿಸುವ ತಾತ್ಸಾರ ಬೇಸರದಿಂದ ಮಹಡಿಯಿಂದ ಇಳಿದು ಬಂದು ರಿಸೀವರ್ ಎತ್ತಿ ರಾಂಗ್ ನಂಬರ್ ಎಂದು ಕುಕ್ಕಿದಾಗ ಮುದುಕಿಗೆ ಅನುಮಾನ, ಅದು ಗಂಡನೇ ಫೋನ್ ಇರಬಹುದು, ಮೊಮ್ಮಗಳು ರೈಟನ್ನೇ ರಾಂಗ್ ಎಂದಳೋ ಎಂದು ಚಡ್ಪಡಿಸ್ತಾಳೆ. ಹೀಗೆ ಗಂಡನೊಂದಿಗೆ ಮಾತನಾಡಬೇಕೆನ್ನುವ ಮುದುಕಿಯ ತಳಮಳವನ್ನು ಕವಿ ಇಲ್ಲಿ ನಮಗೆ ಮನಮುಟ್ಟುವಂತೆ ತಿಳಿಸಿದ್ದಾರೆ.
ಸೊ ನೆಕ್ಸ್ಟ್ ಫೋರ್ತ್ ಒನ್, ಇದು ಇಂಪಾರ್ಟೆಂಟ್, ಇದೊಂದು ಇಂಪಾರ್ಟೆಂಟ್ ಕ್ವಶನ್. ವೃದ್ಧರ ತವಕ ತಲ್ಲಣಗಳನ್ನು ಕವಯಿತ್ರಿ ಹೇಗೆ ಚಿತ್ರಿಸಿದ್ದಾರೆ? ಆನ್ಸರ್, ವೃದ್ಧ ತಂದೆ ತಾಯಿಯರನ್ನು ಇಬ್ಬರು ಗಂಡು ಮಕ್ಕಳು ಹಂಚಿಕೊಂಡು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದೆ ತನಕ ತಲ್ಲಣಗಳಿಗೆ ದೂಡುವ ಚಿತ್ರವನ್ನು ಕವಯಿತ್ರಿ ಕಟ್ಟಿಕೊಟ್ಟಿದ್ದಾರೆ. ಭಾಷೆ ಗೊತ್ತಿಲ್ಲದ ದೂರದ ಅಸ್ಸಾಂನಲ್ಲಿ ಕಿರಿಮಗನೊಂದಿಗೆ ಇರುವ ಮುದುಕನಿಗೆ ಮಾತನಾಡುವವರು ಯಾರೂ ಇಲ್ಲ. ಬೆಳಗ್ಗೆ ಮಗ ಸೊಸೆ ಮನೆ ಬಿಟ್ಟರೆ ಬರುವುದು ಸಂಜೆಯಲ್ಲಿಯೇ. ಆದ್ದರಿಂದಲೇ ತನ್ನ ಹೆಂಡತಿಗೆ ಫೋನು ಮಾಡಿದಾಗಲೆಲ್ಲ ಮಾತನಾಡು ನಿಲ್ಲಿಸಬೇಡ ಎಂದು ಗೋಗರಿಯುವ ಗಂಡ ಕನ್ನಡ ದೇಶದಲ್ಲಿರುವ ಮುದುಕಿಗೆ ಮಾತಿನ ಕೊರತೆ ಏನೂ ಇಲ್ಲ. ಆದರೆ ಫೋನ್ ಬಂದರೆ ಮಾತನಾಡುವ ಸ್ವಾತಂತ್ರ್ಯವಿಲ್ಲ. ಸೊಸೆ ಏನೆನ್ನುವಳೋ ಎಂಬ ಆತಂಕ, ಮಗ ಗದರುತ್ತಾನೆಂಬ ಭಯ, ಹೀಗೆ ಮಕ್ಕಳ ಮನೆಯಲ್ಲಿದ್ದರೂ ಆತಂಕದಿಂದ ಬದುಕಬೇಕೆಂಬ ಪರಿಸ್ಥಿತಿ ಮುದುಕರದು. ಅದಕ್ಕೆ ಮುದುಕಿ ಮಗ ಸೊಸೆ ಮೊಮ್ಮಕ್ಕಳೆಲ್ಲ ಹೊರಗೆ ಹೋದರೆ ಸಾಕು, ಮುದುಕನೊಂದಿಗೆ ನಿರಾಳ ಮಾತುಕತೆ ನಡೆಸಬಹುದು ಎಂಬ ಬಯಕೆ. ಅದಕ್ಕಾಗಿ ಮನೆ ದೇವರನ್ನು ಯಾಚಿಸ್ತಾಳೆ ಮುದುಕಿ. ಹೀಗೆ ವೃದ್ಧರ ತವಕ ತಲ್ಲಣಗಳನ್ನು ಮಕ್ಕಳಿಗೆ ಹಿರಿಯರ ಬಗ್ಗೆ ಇರುವ ತಾತ್ಸಾರವನ್ನು ಮನಮಿಡಿಯುವಂತೆ ಇಲ್ಲಿ ಕವಯಿತ್ರಿ ನಮಗೆ ಚಿತ್ರಿಸಿ ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ಒಂದು ಲೆಸನ್ನ, ಈ ಒಂದು ಪೊಯಮ್ನ ಎಲ್ಲ ಸಾರಾಂಶನೂ ಕೂಡ ಮುಗೀತು, ಪ್ರಶ್ನೋತ್ತರ ಸಾರಾಂಶ ಮುಗೀತು. ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಅರ್ಥ ಆಗಿಲ್ಲ ಅಂದರೆ ಮತ್ತೊಮ್ಮೆ ಒಂದು ಸಲ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ನಿಮಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ನೋಟ್ಸ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನೋಟ್ಸ್ ಬರ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಚೆನ್ನಾಗಿ ಓದ್ಕೊಳ್ಳಿ, ಎಕ್ಸಾಮ್ನು ಕೂಡ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ, see you the next video. Bye, take care.